ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ನಾನಿವತ್ತು ಫಿಶ್ ಫ್ರೈ ಮಾಡ್ತಾ ಇದ್ದೇನೆ. ಫಿಶ್ ಫ್ರೈ ಮಾಡೋದಕ್ಕೆ ಏನೇನು ಪದಾರ್ಥ ಬೇಕು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇದು ಕ್ಲೀನ್ ಮಾಡಿಟ್ಟಂತಹ ಫಿಶ್. ಇಲ್ಲಿ ನಾನು ಒಂದು ಮೊಟ್ಟೆ ಒಡ್ಕೊಂಡು ಹಾಕಿದ್ದೀನಿ, ಸ್ವಲ್ಪ ಉಪ್ಪು, ಚಿಲ್ಲಿ ಪೌಡರ್, ಕಾರ್ನ್ಫ್ಲೋರ್, ಕರಿಬೇವು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಆಮೇಲೆ ಹುಣಸೆ ರಸ ಹುಣಸೆ ರಸ ಹಾಕಿದ್ದೀನಿ, ಅಕ್ಕಿ ರವೆ, ಆಮೇಲೆ ಗೋಧಿ ರವೆ. ಈಗ ಫಿಶ್ ಫ್ರೈ ರೆಡಿ.